ನೋಡಿ, ಇದು ಹೊಸ ಕತೆ ಅಲ್ಲ, ಯಾರು ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಹೇಳಿದ್ದೆ ಅಲ್ವಾ, ಲೈಕ್ ಏನಂದರೆ ಚಂದ್ರಿಗೆ ಒಬ್ಬಳು ಅಕ್ಕ ಇದ್ದಾಳೆ. ಅಕ್ಕ ಅಂದರೆ ಲೈಕ್ ಅವ್ರ ಗಂಡನ ಇವತ್ತು ಮೊದಲನೇ ಹೆಂಡ್ತಿ ಅಂತ ಅವ್ರ ಕತೆ ಇದು. ಅಂದರೆ ಅವ್ರು ಹೆಂಗೆ ಇವಾಗ ಬದುಕ್ತಾ ಇದ್ದಾರೆ, ಅವ್ರು ಹೆಂಗೆ ಜೀವನ ಮಾಡ್ತಾ ಇದ್ದಾರೆ, ಮೊದಲನೇ ಹೆಂಡ್ತಿ ಸತ್ತಿಲ್ಲ ಅಂತ ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ ಯಾವುದೋ ಹೊಸ ಕ್ಯಾರೆಕ್ಟರ್ ಅಂತ. ಇದು ಬೇರೆ ಯಾರೂ ಅಲ್ಲ, ಚಂದ ಚಂದ್ರಿ ಗಂಡ ಇದ್ದಾನಲ್ವ ಯಜಮಾನ್ರು, ಯಜಮಾನ್ರು ಮೊದಲನೇ ಹೆಂಡ್ತಿ ಮತ್ತು ಇಬ್ಬರು ಮಕ್ಕಳು.
ಅವ್ವ, ಹುಷಾರಾದವ? ರಾತ್ರಿ ಎಲ್ಲ ಯಾಕೋ ಕೆಮ್ತಾ ಇದ್ದೆ ಸಿಕ್ಕಾಪಟ್ಟೆ.
ಹಂಗೇನಾಗದ್ ಮಗ, ಹುಷಾರಾಗಿದ್ದೀನಲ್ಲಪ್ಪ, ಹುಷಾರಾಗಿದ್ದೀನಿ. ನೀನು ತಲೆ ಕೆಡ್ಸ್ಕೋಬೇಡ, ಹೋಗು ಹೊಲ್ತವ ಬದುಕು ಮಾಡು ಹೋಗಪ್ಪ. ಹ್ಞೂ ಶಿವು, ಎಲ್ಲಿ ಪುಟ್ಟಿ ಬಂದ್ಲು ನನ್ನ ಮಗಳು? ಅವ್ವ ಹೊಂಟವ ಸ್ಕೂಲ್ಗೆ. ಊಟ ಪಾಠ ಎಲ್ಲ ತಗೊಂಡಿದ್ದಿ ತಾನೆ ಮಧ್ಯಾಹ್ನಕ್ಕೆ? ಹುಷಾರಾಗಿ ಹೋಗ್ಬಿಟ್ ಬಾ. ಹಾಂ, ಮಕ್ಕಳನ್ನ ಗದ್ರಿಸ್ಬೇಡ, ನಿಧಾನಕ್ಕೆ ಹೇಳ್ಕೊಡು ಪಾಠವ, ಆಯ್ತಾ? ಸರಿ ಕಣವ, ಆಯಿತು, ಹೋಗಿ ಬರ್ತೀನಿ. ಅಣ್ಣಯ್ಯ ಹೋಗಿ ಬರ್ಲಾ?
ಹ್ಮ್, ಸರಿ ಕಣವ, ಹುಷಾರಾಗಿ ಹೋಗ್ಬಾ ಆಯ್ತಾ? ಆ, ಇರು, ಆ, ಅಲ್ಲಿ ಗಂಟೆ ಬಿಡ್ತೀನಿ, ಬಸ್ ಬಸ್ ಸ್ಟ್ಯಾಂಪ್ ಗಂಟೆ. ಅಲ್ಲಿಂದ ಬಾ ಹೋಗು ಆಯ್ತಾ?
ಅಣ್ಣ ಪರವಾಗಿಲ್ಲ ಬಿಡೋಣ, ಹೋಗ್ತೀನಿ. ಇನ್ನೇನು ಒಂದು ಹತ್ತು ನಿಮಿಷ ಅಷ್ಟೇ ನಡ್ಕೊಂಡು ಹೋಗ್ತೀನಿ ಬಿಡು, ಏನಾಗಲ್ಲ. ಹೋಯ್ತೀನಿ, ಬರ್ತೀನಿ ಕಣವ ಅಣ್ಣ, ಬರ್ತೀನಿ.
ಇರು ಸರಸ್ವತಿ, ಆ, ಬಿಡ್ತೀನಿ ರವ ಅಲ್ಲಿ ಗಂಟೆ. ಯಾಕೆ ಸುಮ್ಮನೆ ನಡ್ಕೊಂಡೋದಿಯೇ? ಇರು ಇರು ಇರು, ಒಂದು ಐದು ಒಂದು ಐದೇ ನಿಮಿಷ ಬಂದ್ಬಿಡ್ತೀನಿ. ಆ, ಒಸಿ ಆ, ಅಲ್ಲಿ ಗೊಬ್ಬರ ಐತೆ ಕಣವ ಹೊಲ್ದ ಕಡೆಗೆ, ಇದಕ್ಕೆ ಜೋಳಕ್ಕೆ ಹಾಕಬೇಕು, ತಗೊಂಡೋಗ್ಬೇಕಿತ್ತು. ತಗೊಂಬತ್ತೀನಿ ಇರು, ಹಂಗೆ ಬಿಟ್ಬಿಡ್ತೀನಿ.
ಬುಡ್ಲ ಮಗ, ಹೋಗ್ಲಿ ಬಿಡಪ್ಪ, ಹೋಯ್ತಾಳಂತೆ, ಹೋಗ್ಲಿ ಬಿಡು. ಹೋಗು ಸರಸ್ವತಿ, ನೀನು ಹೋಗವ. ನಿಮ್ಮ ಅಣ್ಣಯ್ಯ ಬಿಡೋದು ಅಷ್ಟೆಲ್ಲ ಐತೆ, ಅವ್ನು ನಿನ್ನ ಹುಡಿಕೊಂಡು ಪಡ್ತಾಡಿಕೊಂಡು ಹೋಗೋ ಅಷ್ಟಲ್ಲಿ ಒತ್ತಾಗೋಯ್ತದೆ. ಹೋಗು ಹೋಗು, ನೀನು ಹೋಗವ. ಹ್ಞೂ ಸರಿ ನಾವ ಆಯಿತು ಅಣ್ಣಯ್ಯ, ಹುಷಾರು ಅಣ್ಣಯ್ಯ, ಅವ್ನು ಚೆನ್ನಾಗಿ ನೋಡ್ಕೊ. ಜಲ್ದಿ ಬಂದ್ಬಿಡ್ತೀನಿ ನಾಲ್ಕು ಗಂಟೆ ಹೊತ್ತಿಗೆಲ್ಲ. ಕತ್ಲಾಗ ಒಟ್ಟಿಗೆ ಬಂದ್ಬಿಡು ಆಯಿತಾ? ಹ್ಞೂನವ ಆಯಿತು, ಬರ್ತೀನಿ ಅಣ್ಣಯ್ಯ, ಬರಲಾ?
ಹ್ಞೂ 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 ಸರಸ್ವತಿ, ಹುಷಾರಾಗಿ ಹೋಗವ. ಬಾಕ್ಸು ಬ್ಯಾಗು ಬುಕ್ಗಳು ಎಲ್ಲ ತಗೊಂಡಿದ್ದಾನೆ?
ಅಣ್ಣ ಎಲ್ಲ ತಗೊಂಡಿದ್ದೀನಿ, ಅಲ್ಲೇ ಇಟ್ಟು ಬಂದಿದ್ದೀನಿ. ಹೋಯ್ತೀನಿ ಇವಾಗ. ಅವ್ವ ಬರ್ತೀನಿ, ಹುಷಾರು. ಹ್ಞೂ ನೀನು ಹುಷಾರಾಗಿ ಹೋಗವ, ಹುಷಾರಾಗಿ ಹೋಗು. ಹ್ಞೂ ಕಾಲ ಸರಿಗಿಲ್ಲ. ಹ್ಞೂ ಹ್ಞೂ ಶಿವಪ್ಪ, ಏನೋ ಹೇಳಿದ್ನಲ್ಲ, ಏನು ಮಾಡಿದೆ ಮಗ ನೀನು? ನಿನ್ನ ತಂಗಿಗೆ ಒಂದು ಕಡೆ ಗಂಡು ಎಲ್ಲನ ಅಂತ ಹೇಳಿರ್ಲಿ ಬೇ. ಅಲ್ಲಿ ಅವಳಿಗೆ ಇಪ್ಪತ್ತೊಂಬತ್ತು ವರ್ಷ ಆಗ್ತಾ ಬಂತು, ಒಂದು ಮದುವೆ ಆಗ ಆಗಲ್ಲ ಆಗಲ್ಲ ಅನ್ಕೊಂಡೆ ಕೂತವಳೆ. ನಾನು ಹೆಂಗಪ್ಪ ಮಾಡೋದು ಹೇಳು ನೀನೆಯ.
ಏನು ಮಾಡೋದವ, ನಾನು ಒಳ್ಳೆ ಕಡೆ ಸಂಬಂಧ ಹುಡುಕ್ತಾನೆ ಇದ್ದೀನಿ. ಆದ್ರೆ ಏನು ಮಾಡನೆ, ಸರಸ್ವತಿ ಒಪ್ಕೋತಾನೆ ಇಲ್ವಲ್ಲ. ಯಾವ ಸಂಬಂಧ ನೋಡಿದ್ರು ಬೇಡ ಬೇಡ ಅಂತಾನೆ ಅಂತಾಳೆ, ಮದುವೆನೇ ಬೇಡ ಅಂತ ಅಂತಾಳೆ. ಏನು ಮಾಡೋದವ ಹಿಂಗಾದ್ರೆ? ನಾನು ಬಂಧನ ಮಾಡಿ ಮದುವೆ ಮಾಡೋಕ್ಕಾಗುತ್ತವ? ಬಿಡವ, ನನ್ನ ತಂಗಿ ಮನೇಲೇ ಇರಲಿ, ನಾನೇ ಚೆನ್ನಾಗಿ ನೋಡ್ಕೋತೀನಿ.
ಬೇಡ ಮಗ, ಬೇಡ, ಹಂಗೆಲ್ಲ ಮಾತಾಡಬಾರ್ದಪ್ಪ. ಹೆಣ್ಮಕ್ಳು ಗಂಡದ ಮನೆಗೆ ಹೋದ್ರೆ ಚಂದ, ಸರಿಯೇ? ನೀನು ಒಳ್ಳೆ ಕಡೆ ಸಂಬಂಧ ಹುಡುಕು ಮರಿ ನೀನು. ಅವಳು ಆಡ್ತಾಳೆ ಅಂತ ನೀನು ಆಡ್ಕೊಂಡು ಕೂತ್ಕೋಬೇಡ. ಓದೋಳೆ ಬರ್ದೋಳೆ, ಅವಳಿಗೇನು ತಲೆಗೆ ಬುದ್ಧಿಲ್ವಪ್ಪ? ನನಗೂ ಬೈಯಕ್ಕೆ ಹಾಕಿಲ್ಲ ಇಂಥ ವಿಷಯದಾಗೆ. ನನ್ನ ಯಾನು ಯೋಸ್ ಯೋಷ್ಟು ಅಂತ ಹೇಳಿ ನಿನ್ನ ಮದುವೆ ನಾನು ಮಾಡೋಣ ಅಂದರೆ ತಂಗಿ ಮದುವೆ ಮಾಡ್ದಂಗೆ ಅಣ್ಣನ ಮದುವೆ ಮಾಡ್ತಾರೆ. ಅದಕ್ಕೆ ಅವಳು ನಾನು ಒಂದು ದಡ ಸೇರ್ಸೋಣ ಅಂದರೆ ಆ ಹುಡುಗಿ ಮಾತೇ ಕೇಳಲ್ಲ. ಅಯ್ಯೋ.
ಯವ್ವ, ನನಗೆ ಯಾಕೆ ಮದುವೆನವ? ನಂಗೆ ಯಾವ ಮದುವೆನೂ ಬೇಡ, ಏನು ಬೇಡ. ಸಾಯ ಗಂಟೆ ಸರಸ್ವತಿ ನೀನು ಇಬ್ರು ಚೆನ್ನಾಗಿ ನೋಡ್ಕೊಂಡು ಇರೋದೇ ನನ್ನ ಕರ್ತವ್ಯ. ನನ್ನ ಮದುವೆ ಗಿದ್ವೆಲ್ಲ ಆಗಲ್ಲ ಕಣವ.
ನೋಡ್ದೆ ನೋಡ್ದೆ, ಅಣ್ಣ ತಂಗಿ ಇಬ್ರು ಹಿಂಗೆ ಆಡ್ರಿ ನೀವು, ಆಯ್ತಾ?
ನೀರವ, ತಲೆ ಕೆಡ್ಸ್ಕೊಬೇಡ. ನೋಡವೆ, ನೀನು ಇನ್ನೂ ತಲೆ ಚಿಂತೆ ಮಾಡ್ಕೊಂಡು ಕೂತ್ಕೊಬೇಡ ಕಣವ. ನೀನು ಯಾವಾಗಲೂ ಚಿಂತೆ ಮಾಡ್ಕೊಂಡು ಚಿಂತೆ ಮಾಡ್ಕೊಂಡು ಜರ ತಲೆನೋವು. ಇವಾಗ ನೋಡಾಲೆ, ಅದೆಂಥದ್ದು ಶುಗರ್ ಬೇರೆ ಬಂದದಂತೆ. ಹೆಂಗವ ಹಿಂಗೆಲ್ಲ ಆದ್ರೆ? ನೀನು ಧೈರ್ಯ ತಗೋಬೇಕು ಕಣವ. ಈ ವರ್ಷ ಆಯ್ತು ನಮ್ಮ ಜೀವನ ಬದಲು ಮಾಡ್ಕೊಂಡಿದ್ದೀವಿ ನಾವು. ಅಂಥದ್ರಲ್ಲಿ ನೀನು ಹಿಂಗೆಲ್ಲ ಮಾಡ್ಕೊಂಡ್ರೆ ಹೆಂಗವ? ನಾವು ನಿಮ್ಮಿಬ್ರು ಮಕ್ಕ ನೋಡ್ಕೊಂಡನ ನೀನು ಸುಖವಾಗಿರ್ಬೇಕು ಕಣವ, ಚಿಂತೆ ಮಾಡ್ದಂಗೆ.
ಏ ಇಲ್ಲ ಕಣಪ್ಪ, ನಾನು ಯಾಕೆ ಚಿಂತೆ ಮಾಡಲಿ ಮಗ? ಇಲ್ಲ ಇಲ್ಲ ಇಲ್ಲ, ನಾನು ಯಾವ ಯಾವ ಚಿಂತೆನೂ ಮಾಡಲ್ಲ ಕಣ್ಮರಿ, ಇಲ್ಲ ಕಣ್ಮಗ.
ವಾ, ನಾನು ನಿನ್ನ ಮಗ ಕಣವ. ನನಗೆ ನಿನ್ನ ಮನ್ಸು ನಂಗೆ ಅರ್ಥ ಆಗಲ್ವವ? ಹೇಳು. ನಾನೇನು ಚಿಕ್ಕ ಹುಡ್ಗನ? ನಾವು ಆ ಮನೆಯಿಂದ ಬಂದಾಗ ನನಗೂ ಏಳೆಂಟು ವರ್ಷ ಕಣವ. ನನಗೂ ಅವಾಗ ಏನು ಎತ್ತ ಎಲ್ಲ ಅರ್ಥ ಆಯ್ತಿತ್ತು ಕಣವ. ನೋಡು ಅವ್ವ, ನೀನು ಚಿಂತೆ ಮಾಡೋಕ್ಕೆ ಹೋಗ್ಬೇಡ ಕಣವ. ನಿನ್ನ ಮನ್ಸಲ್ಲಿ ಏನು ಇಕ್ಕೋಬೇಡ. ನಾನು ಇವಾಗ ನೆಮ್ಮದಿಯಾಗಿದ್ದೀನಿ, ಆಯ್ತವ?
ಏನು ಮಾಡಲಿ ಮಗ, ಏನು ಮಾಡ್ಲಪ್ಪ? ಅಲ್ಲಿ ಬಿಟ್ಟು ಬಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮೇಲೆ ಆಯಿತು ಅಂದ್ರೂ ನನಗೆ ದುಃಖ ತಡ್ಕೊಳಕ್ಕಾಗಲ್ಲ ಕಣಪ್ಪ. ಯಾಕೋ ನನ್ನ ನನ್ನ ಮಕ್ಕಳನ್ನ ಸಾಯ್ಸ ಏರ್ಪಾಟು ಮಾಡಿದ್ರಲ್ಲ ಅವರೆಲ್ಲ ಸೇರ್ಕೊಂಡು, ನನಗೆ ಹೊಟ್ಟೆ ಕಳ್ ಚುರುಕಂತದೆ ಕಣಪ್ಪ. ಈಟಿಟ್ಟುದ್ದ ಮಕ್ಕಳನ್ನ ಕಳ್ಕೊಬೇಕಾರೆ ನನಗೆ ಎಷ್ಟು ಮನ್ಸು ನೊಂದಿರಬಾರ್ದು. ಅವತ್ತೇ ವಿಷಯ ತಿಳ್ಕೊಂಡು ಹೆಂಗೋ ಸತ್ತೋಗ್ಬಿಟ್ಟಿದ್ದೀನಿ ಅಂತ ಎಲ್ಲನೂ ನಂಬಿಸ್ಬಿಟ್ಟು ನಿಮ್ಮಿಬ್ರನ್ನ ಯಾವುದೋ ಬೇರೆ ಕಡೆ ಕಿಲ್ಗೆಲ್ಲ ಎಳ್ಕೊಂಬರ್ಬೇಕಾರೆ ನಾನು ಎಷ್ಟು ವ್ಯಥೆ ಪಟ್ಟಿರ್ಬೇಡ ಮಗ, ಹೇಳು, ಯೋಚನೆ ಮಾಡು ನೀನೇ. ರಾಜನ್ ಥರ ಮೆರಿಬೇಕಾದವ್ ನೀನು ಇಲ್ಲಿ ಬಂದು ತಂಗಿನ ಸಾಕೊಂಡು ನನ್ನನ್ನು ಸಾಕೊಂಡಿದ್ಯಾ. ನನಗೆಷ್ಟು ಹೊಟ್ಟೆ ಉರಿ ಬೇಡ ಹೇಳು ಮಗ.
ವಾ, ಯಾಕವ ಚಿಂತೆ ಮಾಡ್ತಾ ಇದೀಯಾ ಹೇಳು? ಬಿಟ್ಟಾಕವ, ಅದೆಲ್ಲ ನಡೆದು ಹೋಗಿದ್ದು ಆಗೋಗಿದ್ ವಿಷಯ. ಇವಾಗ ನಾವು ಹೊಸ ಜೀವನ ಕಟ್ಕೊಂಡು ಹೊಸ್ದಾಗಿ ಬದುಕ್ತಾ ಇದೀವಿ ತಾನೆ, ಅದನ್ನ ಮಾತ್ರ ನೋಡಬೇಕು. ಬೇರೆದೆಲ್ಲ ಯಾಕವ ನಮಗೆ? ನಾನು ನಿನ್ನ ಮಗನೇ ಕಣವ. ನಾನು ನಿನ್ನ ನಾ ಯಾವಾಗಲೂ ನನ್ನ ತಲೆ ಮೇಲೆ ಹೊತ್ಕೊಂಡು ಸಾಕ್ತೀನಿ ಕಣವ. ಚಿಂತೆನೆ ಮಾಡಕ್ಕೋಬೇಡ ನೀನು. ನನ್ನ ತಂಗಿನೂ ಅಷ್ಟೇ, ಅವಳಿಗೆ ಮದುವೆ ಮಾಡೇ ಮಾಡಿಸ್ತೀನಿ ನೋಡವ ಇನ್ನೊಂದು ಆರು ತಿಂಗಳಲ್ಲಿ. ನೀನು ಏನು ಯೋಚನೆ ಮಾಡಬೇಡ. ಸುಮ್ಮನೆ ನೀನು ಚಿಂತೆ ಮಾಡ್ದಂಗೆ ನೆಮ್ಮದಿಯಾಗಿರು, ಆಯ್ತಾ?
ನನ್ನಿಂದ ನೀ ನನ್ನ ಮಕ್ಕಳು ಕಷ್ಟ ಅನುಭವಿಸಂಗೆ ಆಗ್ಬಿಡ್ತಲ್ಲ ಅನ್ನೋದೇ ನನಗೆ ಕೊರಗು ಕಣ್ಮಗ, ಅದೇ ಕೊರಗು ನನಗೆ. ನಿಂಗೆ ಆಲೇ ಮೂವತ್ತು ಮೂವತ್ತ್ಮೂರು ವರ್ಷ ಆಯಿತು, ನಿನಗೊಂದು ಮದುವೆ ಮಾಡಲಿವಲ್ಲ ಅನ್ನೋದು ಬೇಜಾರು ನನಗೆ.
ಅವ್ವ ನೋಡುವ, ಚಿಂತೆ ಮಾಡಬೇಡ ನೀನು. ನನ್ಗೆ ಯಾವ ಮದುವೆನೂ ಬೇಡ, ಏನೂ ಬೇಡ ಕಣವ. ನನ್ಗೆ ಯಾವ ಮದುವೆ ಆಗೋಕ್ಕೂ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂತಲ್ಲ, ಆ, ಅದ್ರ ಬಗ್ಗೆ ನಂಗೇನು ಗಮನ ಇಲ್ಲ ಕಣವ. ಆದರೆ ನನ್ನ ತಂಗಿ ಸರಸ್ವತಿ ಮದುವೆ ಮಾಡಬೇಕು ಅಂತ ನಂಗೆ ತುಂಬ ಕನ್ಸ್ಕೊಂಡಿದ್ದೀನಿ ಕಣವ. ಅವಳ ಮದುವೆ ಮಾತ್ರ ಮಾಡೇ ಮಾಡ್ತೀನಿ. ನೀನು ಏನು ಯೋಚನೆ ಮಾಡಬೇಡ. ನನ್ನ ಮದುವೆ ಆಗೋದು ನನ್ನ ಹಣೆ ಬರ್ತಲ್ಲಿ ಬರ್ತಿದ್ರೆ ಹಾಗೆ ಆಯ್ತದವ. ನೀನು ಚಿಂತೆ ಮಾಡಬೇಡ, ನೆಮ್ಮದಿಯಾಗಿರು ಆಯ್ತಾ?
ಶಿವಪ್ಪ, ಶಿವಪ್ಪ, ನಿಜವಾಗ್ಲೂ ಶಿವಪ್ಪನೇ ಕಣಪ್ಪ ನೀನು. ದೇವರಂತ ಮಗನ ಕೊಟ್ಟ ದೇವರು ನನಗೆ. ಅಷ್ಟೇ ಸಾಕು, ನನಗಿನ್ನೇನು ಬೇಡ. ಎಂಥ ಗಂಡನೂ ಬೇಡ, ಆಸ್ತಿ ಬೇಡ, ಅಡುಗು ಬೇಡ. ನಿನ್ನಂಥ ಮಗ ಸಿಕ್ಕಿರೋದೇ ನನ್ನ ಪುಣ್ಯ ಕಣ್ಮಗ, ಪುಣ್ಯ.
ಇಲ್ಲ ಕಣವ, ನಿನ್ನಂಥ ಅವ್ವನ ಪಡೆಯಕ್ಕೆ ನಾನು ಮತ್ತೆ ಸರಸ್ವತಿ ಪುಣ್ಯ ಮಾಡಿದೀವವ. ಸುಮ್ಮನೆ ಇರು ಇವಾಗ ಸಾಕು. ಎದ್ ಬಾ, ಒಳಗೆ ಬರವ. ಈಚೆ ಕಡೆ ಏನು ಕೂತ್ಕೋತೀಯ, ಬೇಜಾರಾಗಲ್ವಾ? ಒಳಗೆ ಬಾ, ಟಿ ವಿ ನನ್ನ ನೋಡು. ನಾನು ಉಸಿ ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ.
ಯೋನೋ ಕಣಪ್ಪ, ದೇವರಂಥ ಮಕ್ಕಳು ನೀವು. ನಿಮಗಿಂತ ಅನ್ಯಾಯ ಆಗ್ಬಿಡ್ತಲ್ಲ ಅನ್ನೋದೇ ನನಗೆ ನೋವು ಕಣಪ್ಪ. ಅದೇ ಬೇಜಾರು ನನಗೆ. ದೇವರು ಅದು ಯಾವಾಗ ನಮಗೆ ನ್ಯಾಯ ಕೊಡಿಸ್ತಾನೋ ಏನೋ.
ಅವ್ವ, ಹೇಳ್ತಾ ಇವೆ ನಾನು, ಬೇಜಾರು ಮಾಡ್ಕೊಬಿಡು ನೀನು. ಇವಾಗ ನಮ್ಗೆ ಏನಾಗೈತೆ, ಏನು ಕಮ್ಮಿ ಆಗೈತೆ ಹೇಳು? ಎಲ್ಲ ಚೆನ್ನಾಗಿಲ್ವಾ? ಆರಾಮಾಗಿದ್ದು ತಾನೇ? ಇನ್ನೇನು ಹೋಗ್ಬೇಕು ನಮಗೆ? ಸರಸ್ವತಿ ಹೆಂಗೋ ವಿದ್ಯೆ ಕಲ್ತ್ಲು. ಹಾಂ, ಅವಳು ಇವಾಗ ಸ್ಕೂಲ್ಗೆ ಹೋಯ್ತಾಳೆ. ಹೆಂಗೋ ಅವಳು ಹೊಸಿ ಮನೆಗೆ ಸಹಾಯ ಮಾಡ್ತಾಳೆ. ಇನ್ನು ಅವಳು ಒಂದು ಮದುವೆ ಒಂದು ಆಗ್ಬಿಟ್ರೆ ಸಾಕು ಕಣವೆ. ಇವಾಗ ಅವಳ ಮದುವೆಗೆ ಏನೇನು ಬೇಕು ಎಲ್ಲ ಕೂಡಿಕ್ಕಿಲ್ವ ನಾವು? ಸಾಕು ಕಣವೆ, ಅವಳ ಮದುವೆ ಒಂದು ಚೆನ್ನಾಗಿ ಮಾಡ್ಬಿಡೋಣ. ಇನ್ನೇನು ಬೇಕು ನಮಗೆ?
ಹಂಗಲ್ಲ ಕಣಪ್ಪ, ಅವಳ ಮದುವೆ ಮದುವೆ ಒಂದು ಆಗ್ಬಿಟ್ರೆ ಸಾಕ, ನಿನ್ನ ಮದುವೆ ಆಗೋದು ಬೇಡವಾ? ನಿನ್ನ ಮದುವೆನೂ ನನ್ನ ಕಣ್ ತುಂಬ ನೋಡಬೇಕು ಕಣ್ಮಗ ಶಿವು, ಇದು ನನ್ನ ಆಸೆ ಕಣಪ್ಪ.
ಟೈಮ್ ಬಂದಾಗ ಎಲ್ಲ ಆಯ್ತದೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು ಇವಾಗ. ಎದ್ದು ನಡಿ ಒಳಿಕೆ.
ಇಲ್ಲಿ ಹೋಗಪ್ಪ, ಇಲ್ಲೇ ಕೂತಿರ್ತೀನಿ. ಹ್ಮ್, ಹೋಗು, ಅದೇನೋ ಹೊಲ್ತಕ್ಕೆ ಏನೋ ಕೆಲಸ ಮಾಡಬೇಕು ಅಂತ ಐತಿದ್ದಲ್ಲ, ಹೋಗು ಹೋಗು, ಗೊಬ್ಬರ ತಗೊಂಡು ಹೋಗಪ್ಪ, ಜೋಳಕ್ಕೆ ಗೊಬ್ಬರ ಎರಚಿ ಅಂತೆ.
ಕಣವ ಆಯಿತು, ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ. ಜಲ್ದಿ ಬರ್ತೀನಿ ಕಣವ, ಒಂದು ಅರ್ಧ ಗಂಟೆ ಅಷ್ಟೇ.
ಹ್ಞೂ ಸರಿ ಕಣ್ಮಗ, ಹೋಗ್ಬಿಟ್ ಬಾ. ಸರಿ ಆಯಿತು, ಬರೋ ಮತ್ತೆ ಕತೆ ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೆಲ್ಲ ಗೊತ್ತಾಯ್ತು ಅನ್ಸುತ್ತೆ ಇವ್ರು ಯಾರು ಅಂತ. ಆ, ದಯಮಾಡಿ ಯಾರು ಕನ್ಫ್ಯೂಸ್ ಆಗಬೇಡಿ, ಇವ್ರು ಬೇರೆ ಯಾರೂ ಅಲ್ಲ, ಮತ್ತೆ ಹೇಳ್ತಿದ್ದೀನಿ. ಆ, ಯಾರು ಗೀತನ ಆ, ಅಣ್ಣ, ಅಕ್ಕ, ಅದಾದಮೇಲೆ ಇವ್ರವ್ರ ದೊಡಮ್ಮ ಅಷ್ಟೇ. ಆ, ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಬರ್ತೀವಿ.